ಯಾವ ಕಾರಣಕ್ಕೆ ಯಾರು ಇಟ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಚೆಕ್ ಮಾಡೋಕೆ ಅಂತ ಬಂದಿದ್ದೀನಿ. ನಾನು ಡೈಲಿ ಫೀಡಿಂಗ್ ಮಾಡ್ತೀನಿ. ಅವ್ರು ಕಾಣಿಸ್ತಾ ಇಲ್ಲ, ಮನಸ್ಸಿಗೆ ತುಂಬಾ ಬೇಜಾರಾಗ್ತಾ ಇದೆ. ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿರ್ಬೋದು, ಇಲ್ಲ ಅಂತ ಇಲ್ಲ. ಸುಪ್ರೀಂ ಕೋರ್ಟ್ ಏನು ದೇವರಲ್ಲ, ಅದರಲ್ಲಿ ಕೂತಿರೋರು ಮನುಷ್ಯರೇ ಅಲ್ವಾ? ಮನುಷ್ಯರು ತಾನೇ ತೀರ್ಪು ಕೊಟ್ಟಿದ್ದು, ದೇವ್ರು ಏನ್ ತೀರ್ಪು ಕೊಟ್ಟಿಲ್ಲಲ್ಲ. ಆ ದೇವ್ರು ಕೊಡೋ ತೀರ್ಪು ತುಂಬಾ ದೊಡ್ಡದಾಗಿರುತ್ತೆ. ಯಾರಿಗೆ ಆಗ್ಲಿ ದೇವ್ರು ಕೊಡೋ ತೀರ್ಪೇ ಅಂತಿಮ ತೀರ್ಪು. ಇವರೆಲ್ಲ ಕೊಡೋದು ಸದ್ಯಕ್ಕೆ ಸುಮ್ಮನೆ ಅವ್ರಿಗೆ ಏನೋ ಅನ್ಸುತ್ತೆ ಮನಸ್ಸಿಗೆಲ್ಲ ಮಾಡಿದ್ದಾರೆ. ಇವಾಗ ಈ ಭಾರತ ದೇಶದಲ್ಲಿ ಎಷ್ಟು ಜನ ಸತ್ತೋಗಿದ್ದಾರೆ, ಈ ತೀರ್ಪು ಕೊಟ್ಟ ಮೇಲೆ ನಿಮ್ಗೆ ಗೊತ್ತಾಗ್ಬೇಕು. ಈ ತೀರ್ಪು ಕೊಟ್ಟ ಮೇಲೆ ಎಷ್ಟು ಜನ ಚಳಿಯಿಂದಾನೋ ಮಳೆಯಿಂದಾನೋ ಬಿಸಿಲಿಂದಾನೋ ನೀರ್ ಬಂದು ಎಷ್ಟು ಜನ ಸತ್ತೋಗಿದ್ದಾರೆ ಟೋಟಲ್ ಪ್ರಪಂಚದಲ್ಲಿ, ಅದೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಒಂದ್ಸತಿ ನೀವು ಅದನ್ನೆಲ್ಲಾನು ಸುಪ್ರೀಂ ಕೋರ್ಟ್ ಜಡ್ಜ್ವರ್ಗು ಹೋಗ್ಬೇಕು. ಈ ವಿಷಯ ಅವರು ಮನುಷ್ಯರೇ, ದೇವರೆಲ್ಲ ಅವರು, ಏನು ಅರ್ಥ ಮಾಡ್ಕೊಳ್ಳಿ.
ನೋಡಿ ಎಷ್ಟು ಅನ್ಯಾಯ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಬೋಳಿ ಮಕ್ಕಳು ಯಾವನವನಿದ್ದಾನೆ, ಎದೆ ತಾಯಿ, ಆ ಒಂದು ತಾಯಿ ಎದೆ ಅಲ್ಲಿ ಕುಡ್ದಿರೋನ್ ಹೊರಗಡೆ ಬರ್ಬೇಕು. ಮಾಡೋ ತನಕ ಕೆಲಸ ಮಾಡ್ಬಿಟ್ಟು ಓಡೋಗಿ ಮುಚ್ಚಿಕೊಂಡಿರೋದಲ್ಲ. ಈ ಮೂಕ ಪ್ರಾಣಿಗಳು ಎಷ್ಟು ಗೋಳು ತಿಂತಾ ಇದಾವೆ, ಎಷ್ಟು ಬೊಗಳಿ ಬೊಗಳಿ ಹಂಗೆ ಮಲ್ಕೊಂಡಿವೆ. ಮಾನ ಮರ್ಯಾದೆ ರಾಕ್ಷಸರು, ಥು, ನಿಮ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಕಚಡ ನನ್ ಮಕ್ಕಳ, ಸಂಬಳಕ್ಕೋಸ್ಕರ ಮನೆಯ ಕೆಲಸ ಮಾಡ್ತೀರೇನ್ರೋ? ಸಂಬಳಕ್ಕೋಸ್ಕರ ಮನೆಯ ಕೆಲಸ ಮಾಡ್ತೀರೇನ್ರೋ? ಕಚಡ ನನ್ ಮಕ್ಳ, ಏನೋ ಡಾಗ್ ಬೈಟ್ ಅನ್ನೋದು ನಿಮ್ಮ ಅಮ್ಮನ್ ಕೈಲಿ ತಂದು ಗಾನ ನನ್ ಮಕ್ಳ. ಇನ್ನಷ್ಟು ಮರಿ ಇದೆ, ಇಷ್ಟು ಇಷ್ಟು ಪುಟಾಣಿ ಮರಿ ಇದೆ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ ನಮ್ ಜೊತೆ. ಕರುಣೆ ಪ್ರೀತಿ ಇರ್ಬೇಕು. ಒಂದು ತಾಯಿ ಎದೆ ಅಲ್ಲಿ ಕುಡ್ದಿರೋರ ನೀವೆಲ್ಲ, ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಪಾಪಿಷ್ಟ, ಯಾಕ್ರೋ ಪಾವನಿಗಳ ಜೊತೆ ಆಟ ಆಡ್ತೀರಾ?
ನಾಯಿ ಬೇಕು, ದುಡ್ಡು ದುಡ್ಡು ಮಾಡಕ್ಕೆ
ದುಡ್ಡು ಬೇಕು, ಸಂಬಳ ತಗೊಂತೀರಲ್ವಾ ನೀವು? ಒಂದು ಎದೆ ಅಲ್ಲಿ ತಾಯಿ ಎದೆ ಕುಡ್ದಿರೋರಲ್ವಾ? ನಿಮ್ಗೆ ಕರುಣೆ ಇಲ್ವಾ, ಪ್ರೀತಿ ಇಲ್ವಾ? ಇಷ್ಟು ಅನ್ಯಾಯ ಮಾಡೋದು ನೀವು ಪಾಪಿಷ್ಟ. ಥೂ, ಸಂಬಳ ತಗೊಂತೀನಿ ಅಂತ ಹೇಳ್ಬಿಟ್ಟು ಲೋಫರ್ಗಳ ಸಂಬಳಕ್ಕೋಸ್ಕರ ತಲೆ ಹಿಡಿತೀರೇನ್ರೋ? ನಾಯಿಗಳನ್ನ ಮಾಂಸ ದಂಧೆ ಮಾಡ್ತಾ ಇದ್ದೀರೋ? ಮಾನ ಮರ್ಯಾದಿರೋನಾದ್ರೂ ಬಂದು ನಿಲ್ರ ನನ್ ಮುಂದೆ. ಜೈಲ್ಗೆ ಹೋದ್ರು ಪರವಾಗಿಲ್ಲ. ಬೋಳಿ ಮಕ್ಕಳ, ಥೂ, ನಿಮ್ ಜನ್ಮಕ್ಕಷ್ಟು ಸುನಾಮಿ ಬಂದು ಸತ್ತೋಗ್ಬಿಡ್ಬೇಕು ಹಂಗೆ ನೀವೆಲ್ಲ. ಪಾಪಿಷ್ಟ, ಸಂಬಳ ಅಂತ ಸಂಬಳ ನಾನು ಎಕಡ ಬೋಳಿ ಮಕ್ಕಳ, ನಿಮ್ಮ ಮಕ್ಳು ಮನೆ ನೀವೆಲ್ಲ ಸರ್ವನಾಶವಾಗಿ ಹೋಗ. ನೋಡ್ರ ಅಲ್ಲಿ ಕರ್ಮ, ನೋಡ್ರ ಎ ಬಿ ಸಿ ಸೆಂಟ್ರಲ್ ನಾಯಿ ಬೊಗಳಿ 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 ಒಳಗಡೆ ಸತ್ತೋಗಿದ್ದಾವೆ. ಅಯ್ಯಯ್ಯೋ ಕಾಪಾಡಿ, ಅಯ್ಯಯ್ಯೋ ಕಾಪಾಡಿ, ನಾಯಿಗಳೆಲ್ಲ ಒಳಗಡೆ ಸತ್ತೋಗಿದ್ದಾವೆ. ಅಯ್ಯಯ್ಯೋ ಕಾಪಾಡಿ, ಅಯ್ಯಯ್ಯೋ ಕಾಪಾಡಿ, ನಾಯಿಗಳೆಲ್ಲ ಒಳಗಡೆ ಸತ್ತೋಗಿದ್ದಾವೆ. ಪಾಪಿ.
ಇಷ್ಟು ಸೂಳೆ ಮಕ್ಕಳು ನಾಯಿನ ಒಳಗಡೆ ಕೂಡಾಕಿದ್ದಾರೆ, ಬಿಡ್ತಾ ಇಲ್ಲ. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ಮಾತಾಡಿ.
ತೋರ್ಸ್ತಾನು ಇಲ್ಲ. ನಿಮ್ಗೆ ಅಷ್ಟು ಸಾಚ ಇದ್ರೆ ತೋರ್ಸಿ ಒಳಗಡೆ ಏನಾಗಿದೆ ನಾಯಿಗಳು ಅಂತ. ಅದನ್ನ ಮಾತ್ರ ತೋರ್ಸಲ್ಲ. ಅಯ್ಯೋ ಅಮ್ಮ, ಕೇಳ್ಬೇಕಲ್ಲ.
ನೋಡಿ, ಇದಕ್ಕೆ ಆನಂದ ಅನ್ಯಾಯ ಆಗಿದೆ. ಸಂಬಂಧಪಟ್ಟವರೆಲ್ಲ ದಯವಿಟ್ಟು ಇದಕ್ಕೆ ಸ್ಟೆಪ್ ತಗೊಳ್ಳಿ. ಸಂಬಳಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಅನ್ಯಾಯ ಮಾಡೋದಲ್ಲ. ಧರ್ಮ, ನ್ಯಾಯ, ನೀತಿ, ಹಸಿವು, ನೋವು, ಸಂಕಟ, ಕಣ್ಣೀರು ಎಲ್ಲ ಅವ್ರಿಗೂ ಇದೆ. ನಮ್ಮೊಬ್ರಿಗೆ ಮಾತ್ರ ಅಲ್ಲ, ಅವ್ರಿಗೂ ಇದೆ. ದಯವಿಟ್ಟು ಈ ಮೂಕ ಪ್ರಾಣಿಗಳನ್ನೆಲ್ಲ ಬಿಡಿಸೋಂತ ವ್ಯವಸ್ಥೆ ಮಾಡಿ. ಎಲ್ಲಿದ್ದೀರ ರೀ ಅಧಿಕಾರಿಗಳ? ಎಲ್ಲಿದ್ದೀರಾ? ನಿಮ್ ಕೈ ಲಕ ಹೊಡೆದಿದ್ಯಾ? ಕಾಲಿಗೆ ಲಕ ಹೊಡೆದಿದ್ಯಾ? ಬಾಯಿಗೆ ಲಕ ಹೊಡೆದಿದ್ಯಾ? ಸ್ಟ್ರೋಕ್ ಹೊಡೆದ್ಬಿಟ್ಟಿದ್ಯಾ? ಬನ್ನಿ ಬನ್ನಿ, ಹೊರಗಡೆ ಬನ್ನಿ. ಎದೆ ಅಲ್ಲಿ ತಾಯಿ ತಾಯಿ ಅದಂತಾನೆ ಕುಡ್ದಿದ್ದೀರಾ? ನಿಮ್ಗೇನು ಒಂದು ಚೂರು ನೋವಾಗ್ತಾ ಇಲ್ವಾ? ಬೀದಿಯಲ್ಲಿ ಮಕ್ಕಳು ಬಿದ್ದಿ ಆರಾಮಾಗಿ ಸ್ವತಂತ್ರವಾಗಿರೋ ಜೀವಿಗಳನ್ನ ತಂದು ಹಿಂಗ್ ಕೂಡ ಹಾಕಿದ್ದಾರೆ. ಕೇಳಿದ್ರೆ ನಮ್ ಕರ್ತವ್ಯ ಏನ್ರಿ? ಎತ್ತ ತಾಯಿ ಮಕ್ಕಳು ಒಂದಾಗಿ ಇರಂಗೆ ನಾವು ಬೀದಿ ನಾಯಿಗಳಿಗೆ ಊಟ ಹಾಕಿ ಸಂತೋಷ ನೋಡೋರು ರೀ ನಾವು. ಈ ಕರ್ಮ ಎಲ್ಲ ನಮ್ಗೆ ನೋಡಕ್ಕಾಗಲ್ಲ. ನಾವು ಬೀದಿ ಮೇಲೆ ಬಂದು ಊಟ ಹಾಕೋದ್ ಏನಕ್ಕೆ ಅನ್ಕೊಂಡ್ರಿ? ನೆಮ್ಮದಿ ನಮ್ಮ ಮಕ್ಳು ಊಟ ಮಾಡಿದ್ರೆ ಆ ನೆಮ್ಮದಿ ಸಂತೋಷ ನಾವಿರೋದು. ಇದು ಈ ತರ ಮಾಡಿ ಕೂಡಾಕಿ ಇಷ್ಟು ಅನ್ಯಾಯ ನರಕ ತೋರಿಸ್ತಾ ಇದ್ದೀರಾ. ನಿಮ್ಗೆ ಒಳ್ಳೆ ಸಾವು ಬರಲ್ಲ. ಇದಕ್ಕೆ ಸಂಬಂಧಪಟ್ಟವರು ಸರ್ವನಾಶವಾಗಿ ಹೋಗ್ತೀರಾ. ಲಕ್ವ ಉಳಿತೆ, ಕುಷ್ಠರೋಗ ಬರುತ್ತೆ, ಏಡ್ಸ್ ಕಾಯಿಲೆ ಬರುತ್ತೆ. ಮನುಷ್ಯನ್ ಮನುಷ್ಯನ ತಿನ್ಕೋಣ ಅಂತ ನಿಮ್ಮ ಮನೇಲೆ ನಿಮ್ಮ ಹೆಂಡತಿ ಮಕ್ಳು ತಿನ್ಕೋಣ, ನಿಮ್ಮ ಮಕ್ಳು ತಿನ್ಕೋಣ. ನೀವ್ ಆಕ್ಸಿಡೆಂಟ್ ಆಗೋಗ ಲಕ್ವ ಉಳಿಯ, ಕಾರಲ್ಲಿ ಹೋಗ್ತಾ ಇದ್ದಂಗೆ ಕಾರ್ ಬ್ಲಾಸ್ಟ್ ಆಗ ನೋಡ್ರಿ, ಕರ್ಮ ನೋಡ್ರಿ. ನೋಡ್ರಿ, ಕಚಡ ನನ್ ಮಕ್ಳು, ಕಚಡ ನನ್ ಮಕ್ಳು, ಬೇವಾಸಿ ನನ್ ಮಕ್ಳು, ತಿರ್ಕೋಕಿ ನನ್ ಮಕ್ಳು, ಮನೆ ಆಳ್ರು ಎಂತೆಂತ ಕೆಲಸ ಮಾಡೋರೆ ಈಚೆ ಇದ್ದಾರೆ. ಇವ್ರಿಗೇನ್ರಿ ಬಂತು ಕರ್ಮ? ಬೀದಿ ನಾಯಿಗಳು ನೋಡ್ರಿ, ಆಕ್ರೋಶ ನೋಡ್ರಿ, ಆಕ್ರೋಶ ನೋಡಿ. ಬೀದಿ ನಾಯಿಗಳು ಕೂಡಾಕಿದ್ದಾವ್ ನೋಡ್ರಿ. ತೆಗೀರಿ ಇದು, ತೆಗೀರಿ, ತೆಗೀರಿ, ತೆಗೀರಿ ಇದು, ತೆಗೀರಿ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ.
ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, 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 ಘೋರ ಅನ್ಯಾಯ. ಇದಕ್ಕೆ ಸಂಬಂಧಪಟ್ಟವರು ಹೊರಗಡೆ ಬನ್ನಿ, ಇದಕ್ಕೆ ಸಂಬಂಧಪಟ್ಟವರು ಹೊರಗಡೆ ಬನ್ನಿ. ಮೂಕ ಪ್ರಾಣಿಗಳನ್ನ ಕೂಡಾಕಿದ್ದಾರೆ, ಬನ್ನಿ. ಇದಕ್ಕೆ ಸಂಬಂಧಪಟ್ಟವರು ಹೊರಗಡೆ ಬನ್ನಿ. ಎಲ್ಲಾರು ನಾಯಿಗಳನ್ನೆಲ್ಲ ಕೂಡಾಕಿದ್ದಾರೆ, ನಾಯಿಗಳನ್ನೆಲ್ಲ ಕೂಡಾಕಿದ್ದಾರೆ. ಎಷ್ಟೋ ನಾಯಿ ಸತ್ತೋಗಿದೆ, ವಾಸನೆ ಹೊಡಿತಾ ಇದೆ, ಒಳಗಡೆ ನಾಯಿ ಸತ್ತೋಗಿದೆ. ಕೇಳಿದ್ರೆ ನಾವು ಸಂಬಳ ಕೆಲಸ ಮಾಡ್ತೀವಿ ಅಂತಾರೆ. ಸಂಬಳಕ್ಕೆ ಈ ತರ ಅನ್ಯಾಯ ಕೆಲಸ ಮಾಡ್ತಾರ? ಬನ್ನಿ ಆಳ್ರು. ನೋಡಿ, ಎಲ್ಲೂ ಗಾಡಿ ಇಲ್ಲ. ನೋಡಿ, ಕೇಳಿದ್ರೆ ವಿಡಿಯೋ ಮಾಡಬೇಡಿ, ವಿಡಿಯೋ ಹಿಡಿಬೇಡಿ, ವಿಡಿಯೋ ಮಾಡಬೇಡಿ, ವಿಡಿಯೋ ಹಿಡಿಬೇಡಿ ಅಂತಾರೆ. ಹಂಗಾರೆ ಇವ್ರು ಮಾಂಸದಂಧೆ ಮಾಡ್ತಾ ಇದ್ದಾರೆ, ಮಾಂಸದಂಧೆ ಮಾಡ್ತಾ ಇದ್ದಾರೆ. ಅನ್ಯಾಯ, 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 ಅನ್ಯಾಯ. ಪ್ರಾಣಿಗಳನ್ನ ಕೂಡಾಕಿದ್ದಾರೆ. ಯಾವನು ಇಲ್ವಾ ಗಂಡ್ಸು? ಯಾವನು ಗಂಡ್ಸಿಲ್ವಾ? ಪ್ರಾಣಿಗಳಿಗೆ ಅನ್ಯಾಯ ಆಗಿದೆ. ಹೊರಗಡೆ ಬಂದ್ರು ನಿಮ್ಮ ಮನೆ ಹಾಳಾಗೋಗ, ನೀವು ತಗೊಂಡಿರೋ ಸಂಬಳ ಎಲ್ಲ ಸರ್ವನಾಶ ಹೋಗುತ್ತೆ. ದೇವರು, ಸೂರ್ಯ, ಚಂದ್ರ ಇರೋದೆಷ್ಟು ಸತ್ಯನೋ ಅಷ್ಟು ಸತ್ಯ. ನೀವು ಸರ್ವನಾಶವಾಗಿ ಹೋಗ್ತೀರಾ. ಎಷ್ಟು ಘೋರ ಕೂಡಾಕಿದ್ದೀರಾ ನಾಯಿನ. ಸುಳ್ಳೆ ಮಕ್ಳು, ಹೊರಗಡೆ ಬನ್ನಿ. ಇದಕ್ಕೆ ಸಂಬಂಧಪಟ್ಟವರು ಹೊರಗಡೆ ಬಂದ್ರು, ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ. ಮೂಕ ಪ್ರಾಣಿಗಳ ರೋದನೆ ಕೇಳಿ. ಎಷ್ಟೆಷ್ಟು ಅನ್ಯಾಯ ನಡೀತದೆ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ನೋಡಿ, ಅಯ್ಯಯ್ಯೋ ಅನ್ಯಾಯ, ನಮ್ ಕೈಲಿ ನೋಡಕ್ಕಾಗ್ತಿಲ್ಲ. ಇಲ್ಲೇ ಸೀಮೆಣ್ಣೆ ಹುಯ್ಕೊಂಡು ಸತ್ತೋಗ್ತೀನಿ ನಾನು ತೆಗಿಲಿಲ್ಲ ಅಂದ್ರೆ. ಇಲ್ಲೇ ಸೀಮೆಣ್ಣೆ ಹುಯ್ಕೊಂಡು ಸತ್ತೋಗ್ತೀನಿ ನಾನು ಇದು ತೆಗಿಲಿಲ್ಲ ಅಂದ್ರೆ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಇಲ್ಲಿ ತಗೊಂಬಂದು ನಾಯಿಗಳನ್ನ ಹಿಂಗ್ ಹಾಕಿ ಕೂಡಾಕಿದ್ದಾರೆ. ಕೇಳಿದ್ರೆ ನಮಗ್ ಗೊತ್ತಿಲ್ಲ. ವಿಡಿಯೋ ಹಿಡಿಬೇಡಿ, ಕ್ಯಾಮ್ರಾ ಆನ್ ಮಾಡಬೇಡಿ, ವಿಡಿಯೋ ಹಿಡಿಬೇಡಿ, ಕ್ಯಾಮ್ರಾ ಆನ್ ಮಾಡಬೇಡಿ, ವಿಡಿಯೋ ಹಿಡಿಬೇಡಿ, ಕ್ಯಾಮ್ರಾ ಆನ್ ಮಾಡಬೇಡಿ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಬಿಸಿಲು ಹೊಡಿತಾ ಇದೆ, ಅದ್ರೊಳಗಡೆ ಮಳೆ ಬೀಳಲ್ಲ, ಗಾಳಿ ಇಲ್ಲ, ಏನಿಲ್ಲ. ಕಬ್ಬಣಕ್ಕೆ ಮೇಲೆ ಬಿಸಿಲು ಹೊಡಿತಾ ಇದೆ, ಒಳಗಡೆ ಮಕ್ಕಳೆಲ್ಲ ಬೆಂದೋಗಿದ್ದಾರೆ. ಎಷ್ಟೋ ನಾಯಿ ಸತ್ತೋಗಿದೆ, ವಾಸನೆ ಹೊಡಿತಾ ಇದೆ, ವಿಪರೀತ ವಾಸನೆ, ಇರಕ್ ಆಗ್ತಿಲ್ಲ, ವಿಪರೀತ ವಾಸನೆ. ದಯವಿಟ್ಟು ಇದನ್ನೆಲ್ಲ ಸಂಬಂಧಪಟ್ಟವರು ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ, ಮೂಕ ಪ್ರಾಣಿಗಳನ್ನ ಬಿಡಿಸಿ. ಇದ್ಯಾವ್ದ್ರಿ ಸುಪ್ರೀಂ ಕೋರ್ಟ್ ಅಲ್ಲಿ ಆರ್ಡರ್ ಮಾಡಿರೋದು ಬೇರೆ, ಈ ತಲೆ ಹಿಡ್ಕರು ಮಾಡ್ಕೊಂಡು ದುಡ್ಡು ತಿಂತಾ ಇರೋದೇ ಬೇರೆ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ವಿಡಿಯೋ ಹಿಡಿಬಾರ್ದಂತೆ, ಕ್ಯಾಮ್ರಾ ಹಿಡಿಬಾರ್ದಂತೆ, ಏನು ಮಾಡಬಾರ್ದಂತೆ. ಬಂದ್ರು ನನ್ನ ಟಚ್ ಮಾಡಿ ಬಂದ್ರಿ. ಏ ಬಂದ್ರು ನನ್ನ ಟಚ್ ಮಾಡಿ ಬಂದ್ರು, ಬಂದ್ರು. ನಿಮ್ಮ ಅಪ್ಪ ನೀವು ಹುಟ್ಟಿದ್ರೆ ನನ್ನ ಟಚ್ ಮಾಡ್ರ. ಮಾದರ್ ಚೋದ್, ಟಚ್ ಮಾಡ ನನ್ನ ಬೋಳಿ ಮಕ್ಕಳ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಬನ್ನಿ ಎ ಬಿ ಸಿ ಸೆಂಟರ್ ನೋಡಿ ಅನ್ಯಾಯ. ನಂಗೆ ಇಲ್ಲಿ ಬರಕ್ಕೂ ಧೈರ್ಯ ಇಲ್ಲ, ಅಷ್ಟು ನೊಂದ್ಬಿಟ್ಟಿದೀನಿ ನಾನು ಇವತ್ತು. ನನಗೆ ಸಂಬಂಧಪಟ್ಟವರು ನಾಯಿ ಕಳ್ಳೋಗಿದೆ ಅಂತ ಹೇಳಿ ಬಂದು ಕಣ್ಣೀರ್ ಹಾಕ್ದಾಗ ನಾನು ಹೊರಗಡೆ ಬಂದೆ. ಇಲ್ಲಿ ನೋಡಕ್ ಆಗ್ತಾ ಇಲ್ಲ, ವಿಡಿಯೋಗಳಲ್ಲಿ ನೋಡ್ದಂಗಿಲ್ಲ. ಇಲ್ಲಿ ಎಲ್ಲಾ ನಾಯಿ ಸತ್ತೋಗಿದೆ, ಒಳಗಡೆ ಕೂಡಾಕಿದ್ದಾರೆ, ಎಲ್ಲ ನಾಯಿ ಕೂಡಾಕಿದ್ದಾರೆ, ಎಲ್ಲ ನಾಯಿ ಸತ್ತೋಗಿದೆ, ವಾಸನೆ ಬರ್ತಾ ಇದ್ದಾವೆ.
ಇದಾವೆ.
ಹೇಳಮ್ಮ ಹೇಳಮ್ಮ.
ಗಬ್ಬುನಾಥ ಗಬ್ಬುನಾಥ ಬರ್ತಾ ಇದಾವೆ. ದಯವಿಟ್ಟು ಏನಾದ್ರೂ ಇದಕ್ ಮಾಡಿ, ಇಲ್ಲಾಂದ್ರೆ ನಾವು ಎಲ್ಲ ಇಲ್ಲೇ ಮಲ್ಕೊಂಡ್ಬಿಡ್ತೀವಿ ಅಷ್ಟೇ. ನಾವು ಉಪವಾಸ ಇರ್ತೀವಿ, ನಾವು ಸತ್ತೋಗ್ತೀವಿ, ಎಲ್ಲ ಸತ್ತೋಗ್ತೀವಿ.
ಸೀಮೆಣ್ಣೆ ಉಯ್ಕೊಂಡು ನಾನು ಡಾಕ್ಟರ್ಗಳು ಹೇಳಿ ಶ್ರೀನಾಥ್ ಪ್ರತಿಯೊಬ್ರ ಹೆಸರು ಬರ್ದು ಸತ್ತೋಗ್ತೀನಿ. ಏನಮ್ಮ ನೀನ್ ಸಾಯಕ್ ಇಷ್ಟ ಇದ್ಯಾ?
ಹಾ,
ಸಾಯಕ್ ಇಷ್ಟ ಇಲ್ಲ, ಆದ್ರೆ ಇವ್ರಿಗೋಸ್ಕರ ಸಾಯ್ತೀಯ.
ಇವ್ರಿಗೋಸ್ಕರ ಸಾಯ್ತೀನಿ,
ನನ್ಗೂ ಸಾಯಕ್ ಇಷ್ಟ ಇಲ್ಲ, ಇವ್ರಿಗೋಸ್ಕರ ಸಾಯ್ಬೇಕಷ್ಟೇ.
ಪ್ರಾಣಿಗೋಸ್ಕರ ಸಾಯ್ತೀನಿ.
ಇದನ್ನ ಕೂಡ ಹಾಕಿರೋರು ಯಾರ್ಯಾರು ಸಂಬಂಧಪಟ್ಟವ್ರು ಹೊರಗಡೆ ಬನ್ನಿ, ಇಲ್ಲಾಂದ್ರೆ ನಾವೆಲ್ಲ ಇಲ್ಲೇ ಸೀಮೆಣ್ಣೆ ಉಯ್ಕೊಂಡು ಅಂಟಿಸ್ಕೊಂಡ್ಬಿಡ್ತೀವಿ, ದಹನ ಮಾಡ್ಕೊಂಡ್ಬಿಡ್ತೀವಿ, ಜೀವಂತ ದಹನ ಮಾಡ್ಕೊಂಡ್ಬಿಡ್ತೀವಿ.
ಉಳ್ಕೊಂಡು ಸತ್ತೋಗ್ತೀವಿ.
ಇದನ್ನ ತೆಗಿರಿ. ಅಯ್ಯಯ್ಯೋ ಅನ್ಯಾಯ. ಶ್ರೀನಾಥ್ ಹೇಳಿ ಯಾರ್ಯಾರು ಸಂಬಂಧಪಟ್ಟವರೆಲ್ಲ ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ. ಒಳಗಡೆ ನೀವು ಸೇರ್ಕೊಂಡ್ಬಿಟ್ಟು ಆರಾಮಾಗಿ ನೀವು ಸಂಬಳ ಎಣಿಸ್ಕೊಂಡು ಅಕೌಂಟ್ ಹಾಕ್ಸ್ಕೊಂಡ್ಬಿಟ್ಟು
ಹಾ, ಸಂಬಳ ಎಣ್ಸ್ಕೊಂಡು ಹೆಂಡತಿ ಮಕ್ಳ ಜೊತೆ ಜುಮ್ ಅಂತ ಓಡಾಡ್ಕೊಂಡಿರೋದಲ್ಲ, ಪ್ರಾಣಿ ಬಗ್ಗೆ ಯೋಚನೆ ಮಾಡಿ ಫಸ್ಟ್.
ಅಯ್ಯೋ ಅನ್ಯಾಯ ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಹೇಳಿ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
ಅದರಿಂದ ಅನ್ನ ತಿಂತಾ ಇರೋದು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಬನ್ನಿ ಎಲ್ಲಾರು ಬನ್ನಿ, ಸಂಬಂಧಪಟ್ಟವ್ರು ಬನ್ನಿ.
ಬನ್ನಿ, ಸಂಬಂಧಪಟ್ಟವರು ಬನ್ನಿ. ಆ ಮೂಕ ಪ್ರಾಣಿಗಳು ಹಾಗೆ ನಾವ್ ಅನ್ನ ಹಾಕಿ ಆದ್ರೂ ಸಂತೋಷ ನೋಡೋರು, ಇದು ನಮ್ ಕೈ ನೋಡಕ್ ಆಗ್ತಾ ಇಲ್ಲ.
ಈಗ ಇದೆಯಲ್ಲ ಅಂತ ಅವ್ರೆ
ಬನ್ರಿ ಎಲ್ಲಾರು, ಎಲ್ಲಿದ್ದೀರಾ? ಒಂದು ತಂದೆ ಹುಟ್ಟಿದವ್ರು ಬನ್ನಿ, ಗಂಡಸ್ರು ಬನ್ನಿ. ಎಲ್ಲಿದ್ದೀರಾ ರಕ್ಷಣಾ ವೇದಿಕೆಯವರು? ಎಲ್ಲಿದ್ದೀರಾ? ನೋಡಿ, ಇದೆಲ್ಲ ನಿಮ್ಗೆ ಅಯ್ಯೋ ಅನ್ಸಲ್ವಾ? ನಿಮ್ಮ ಮನೆಗಳಲ್ಲೂ ನಾಯಿ ಇದೆ, ಅದು ಪ್ರೀತಿ ನಿಮ್ಗೆ ಗೊತ್ತಿಲ್ವಾ? ಹೊರಗಡೆ ಬನ್ನಿ. ಕೇಳಿದ್ರೆ ನಾವು ಸಂಬಳ ತಗೊಂತಾ ಇದೀವಿ, ನಮ್ ಕರ್ತವ್ಯ ಮಾಡ್ತಾ ಇದೀವಿ.
ಮಾಡ್ತಾ ಇದೀವಿ.
ಏನ್ ಇದು ಕರ್ತವ್ಯ? ನೋಡ್ರಿ, ಎಲ್ಲ ಸತ್ತೋಗಿದ್ದಾವೆ, ಕೂಗ್ತಾ ಇರ್ತೀವಿ. ಇವಾಗೆಲ್ಲ ಒಳಗಡೆ ಇಂಜೆಕ್ಷನ್ ಹಾಕ್ಬಿಟ್ಟವ್ರೆ, ಎಲ್ಲ ಒಳಗಡೆ ಸತ್ತೋಗಿದ್ದಾವೆ, ವಾಸನೆ ಬರ್ತಾ ಇದಾವೆ.
ಹಾ,
ಬಹಳ ಅನ್ಯಾಯ, ಘೋರ. ಅಯ್ಯಯ್ಯೋ ಅನ್ಯಾಯ, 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 ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ ಮಾಡ್ತಾರೆ, ಅಯ್ಯಯ್ಯೋ ಅನ್ಯಾಯ ಮಾಡ್ತಾರೆ, ಅಯ್ಯಯ್ಯೋ
ಅಯ್ಯಯ್ಯೋ, ಬನ್ನಿ ಎಲ್ಲಾರು ಬನ್ನಿ, ಸಂಬಂಧಪಟ್ಟವರೆಲ್ಲ ಬನ್ನಿ.
ಅನ್ಯಾಯ ಮಾಡ್ತಾರೆ. ನಾಯಿಗಳನ್ನ ಕುಡಿಯೋಕೆ ಪಾಪಿಷ್ಟ್ರು, ಬನ್ನಿ ಹೊರಗಡೆ ಬನ್ನಿ.
ಹೌದು, ನೋಡಕ್ಕೂ ಜಾಗ ಇಲ್ಲ.
ಕೈಲಾಗ್ದರ ಜೀವನ, ಕೈಲಾಗ್ದರ ಜೀವನ.
ಕೂಡಾಕಿದ್ದಾರೆ. ಬನ್ನಿ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಕಂಪ್ಲೇಂಟ್ ಕೊಡಿ, ಇದಕ್ಕೆ ತಕ್ಕಂಗೆ ಇದನ್ ಮೇಲೆ ಬಿಡಿಸ್ಕೊಳ್ಳಿ. ನಿಮ್ಗೆ ಒಂದು ಕರ್ಮ ಕಣ್ಣ ನೋಡ್ಕೊಂಡು ಸುಮ್ನೆ ಇದ್ರು ಮಹಾಪಾಪ. ಹೊರಗಡೆ ಬನ್ನಿ, ಮೂಕ ಜೀವಿಗಳನ್ನ ಬಿಡಿಸಿ. ಲಾಯರು ಅಡ್ವೊಕೇಟ್ಗಳೆಲ್ಲ ಇದ್ದೀರಾ, ಕ್ರೈಮ್ ಅಪರಾಧಿಗಳನ್ನ ಬಿಡಿಸ್ತೀರಾ? ಬನ್ನಿ, ಮೂಕ ಪ್ರಾಣಿನ ಬಿಡಿಸಿ ಬನ್ನಿ, ಮೂಕ ಪ್ರಾಣಿನ ಬಿಡಿಸ್ರಿ. ಲಾಯರು ಅಡ್ವೊಕೇಟ್ ಕೋರ್ಟಲ್ ಎಲ್ಲ ಇದ್ದೀರಲ್ಲ, ಮೂಕ ಪ್ರಾಣಿಗಳನ್ನ ಬಿಡಿಸ್ರಿ. ಮನುಷ್ಯರನ್ನ ಬಿಡಿಸ್ತೀರಲ್ರಿ, ಮೂಕ ಪ್ರಾಣಿನ ಬಿಡಿಸ್ ಬನ್ರಿ, ಮೂಕ ಪ್ರಾಣಿನ ಬಿಡಿಸ್ ಬನ್ರಿ, ಅವುಗಳನ್ನ ಬಿಡಿಸ್ಕೊಂಡ್ ಬನ್ರಿ. ನಿಮ್ಮ ಎಜುಕೇಶನ್ ಇವುಗಳಿಗೆ ಚಲಾವಣೆ ಮಾಡ್ರಿ, ಬನ್ರಿ, ಬಿಡಿಸ್ ಬನ್ರಿ. ನಮ್ ಕೈಲಿ ಆಗ್ತಾರೆ ಕರ್ಮ ಘೋರ ನೋಡಕ್ಕೆ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ತುಂಬಾ ಬೇಜಾರಾಗ್ತದೆ ಯಮುನವ್ರೆ, ನನ್ ಕೈಲಿ ಆಗ್ತಾ ಇಲ್ಲ, ನೋಡಕ್ ಆಗ್ತಾ ಇಲ್ಲ. ಸುಳ ಮಕ್ಕಳು ಸಂಬಳ ಸಿಗುತ್ತೆ ಬಿಡಿ, ಇಂಥ ಅಲ್ಕ ಕೆಲಸ ಮಾಡೋದಾರು ಆ ಬಿ ಬಿ ಎಂ ಪಿ ಅವರು ಆ ಸಂಬಳ ಕೊಡ್ತಾರೆ ಅಂದ್ಬಿಟ್ಟು ಮಕ್ಕಳನ್ನೆಲ್ಲ ಮಜಾ ಮಾಡ್ಬಿಡ್ತೀರಾ ನೀವು. ಹಂಗಾರೆ ಮೂಕ ಪ್ರಾಣಿಗಳನ್ನ ಕಣ್ಣೀರ್ ಹಾಕ್ಸ್ತೀರಲ್ಲ, ನಿಮ್ಗೆ ಒಳ್ಳೇದಾಗುತ್ತಾ ನಿಮ್ಗೆ? ಪಾಪಿಗಳ ಅನ್ಯಾಯ ಮಾಡ್ತೀರಾ. ಆ, ಒಳಗಡೆ ತೋರ್ಸಲ್ಲ ಅಂತಾರೆ. ಯಾರಿದ್ದೀರಾ ಇಲ್ಲಿ ಸಂಬಂಧಪಟ್ಟವರು?
ಸಂಬಂಧಪಟ್ಟವ್ರು ಅವ್ರೆ, ಅವ್ರು ಫೋನ್ ಮಾಡೋಣ ಬನ್ನಿ.
ಬನ್ನಿ ಮಾಡೋಣ ಬನ್ನಿ. ಏನ್ರಿ ಕರ್ಮ ಮಾಡಿದಾವೆ ಮಕ್ಕಳು, ಏನ್ ಕರ್ಮ ಮಾಡಿದಾವೆ? ಇಷ್ಟು ಅನ್ಯಾಯ, ಇಷ್ಟು ಘೋರ. ಅಯ್ಯೋಯ್ಯೋ ಅನ್ಯಾಯ. ಸಂಬಳ ತಗೋತಾರ ಅಂದ್ಬಿಟ್ಟು ಇಷ್ಟು ಕೂಡ ಹಾಕ್ತಾರ ಮಕ್ಕಳನ್ನ, ಪ್ರಾಣಿಗಳನ್ನ. ಆ ನಂಬರ್ ಕೊಡಿಯಪ್ಪ, ನಂಬರ್.